ನಮಸ್ಕಾರ ವೀಕ್ಷಕರೇ, TV24 Kannada ನ್ಯೂಸ್ಗೆ ಸ್ವಾಗತ. ಪಿಎಸ್ಐ ನಡೆ ಖಂಡಿಸಿ ನ್ಯಾಯವಾದಿಗಳಿಂದ ರಸ್ತೆ ತಡೆದು ಪ್ರತಿಭಟನೆ. ಮನೆ ಕಟ್ಟುವ ವಿಷಯವಾಗಿ ತನಗೆ ವಿನಾಕಾರಣ ತೊಂದರೆ ನೀಡುತ್ತಿರುವ ಗ್ರಾಮ ಪಂಚಾಯತ್ ಸದಸ್ಯನ ವಿರುದ್ಧ ಪ್ರಕರಣ ದಾಖಲಿಸಲು ಹೋದ ನ್ಯಾಯವಾದಿ ರಿಯಾಜ್ ದೇಸಾಯಿ ಅವರನ್ನ 4 ಗಂಟೆಗಳ ಕಾಲ ಸ್ಟೇಷನ್ನಲ್ಲಿ ಕೂರಿಸಿ, ಅಷ್ಟೇ ಅಲ್ಲ, ಪಿಎಸ್ಐ ಕಣ್ಣೆದುರೇ ನ್ಯಾಯವಾದಿಯನ್ನ ಓರ್ವ ಪಂಚಾಯಿತಿ ಸದಸ್ಯ ಎಳೆದಾಡಿದರೂ ಸಹ ಯಾವುದೇ ಪ್ರಕರಣ ದಾಖಲಿಸಿಕೊಳ್ಳದ ಗೋಕಾಕ ತಾಲೂಕಿನ ಅಂಕಲಗಿ ಪೊಲೀಸ್ ಠಾಣೆಯ ಪಿಎಸ್ಐ ಯಮನಪ್ಪ ಮಾಂಗ್ ನಡೆ ಖಂಡಿಸಿ ನೂರಾರು ನ್ಯಾಯವಾದಿಗಳು ರಸ್ತೆ ತಡೆದು ದಿಢೀರ್ನೆ ಪ್ರತಿಭಟನೆ ಮಾಡಿದರು. ನೂರಾರು ನ್ಯಾಯವಾದಿಗಳು ಸೇರಿ ಗೋಕಾಕ ಡಿಎಸ್ಪಿ ಕಚೇರಿ ಮುಂದೆ 2 ಗಂಟೆಗಳ ಕಾಲ ರಸ್ತೆ ತಡೆದು ಪಿಎಸ್ಐ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ತಕ್ಷಣ ಅವರನ್ನು ಅಮಾನತು ಮಾಡುವಂತೆ ಹಠ ಹಿಡಿದರು. ಈ ಸಂದರ್ಭದಲ್ಲಿ ಕೆಲವು ಕಾಲ ಪೊಲೀಸ್ ಅಧಿಕಾರಿಗಳ ಜೊತೆ ನ್ಯಾಯವಾದಿಗಳು ಸ್ಥಳಕ್ಕೆ ಪಿಎಸ್ಐಯನ್ನ ಕರೆಸಿ ಒತ್ತಾಯಿಸಿದರು. ಇನ್ನು ಈ ಪ್ರತಿಭಟನೆಯಿಂದ ವಾಹನಗಳು ನಿಂತಲ್ಲಿಯೇ ನಿಂತು ಸಂಚಾರ ಅಸ್ತವ್ಯಸ್ತವಾಗಿ ಪರದಾಡುವಂತಹ ಪರಿಸ್ಥಿತಿ ಸಾರ್ವಜನಿಕರಿಗೆ ಉಂಟಾಗಿತ್ತು. ನ್ಯಾಯವಾದಿ ಸಂಘದ ಅಧ್ಯಕ್ಷ ದೇಮಶೆಟ್ಟಿ ಇವರು ನ್ಯಾಯವಾದಿಗಳಿಗೆ ಪೊಲೀಸ್ ಠಾಣೆಯಲ್ಲಿ ನ್ಯಾಯ ಸಿಗುವುದಿಲ್ಲವೆಂದರೆ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಇವರು ನ್ಯಾಯ ಒದಗಿಸುತ್ತಾರೆ ಎಂಬುದು ತಿಳಿಯುತ್ತಿಲ್ಲ ಎಂದು ಪಿಎಸ್ಐ ವಿರುದ್ಧ ಹರಿಹಾಯ್ದರು.
ದಿವಸ ನಮ್ಮ ಅಂಕಲಿಗೆ ಪೊಲೀಸ್ ಠಾಣೆ ಹದ್ದಿಯಲ್ಲಿ ಮಲ್ಲಾಪುರದೊಳಗೆ ನಮ್ಮಲ್ಲಿ ದೇಸಾಯಿ ಅಂತ ವಕೀಲರು ಅವ್ರ ಮನೆ ಕಟ್ಸ್ತಾಯಿದ್ರು. ಅವ್ರ ಪರ್ಮಿಷನ್ ತೊಗೊಂಡು ಕಟ್ಸ್ತಾಯಿದ್ರು. PDO ಬಂದು ಹೇಳಿ ಹೋಗಿದ್ರು, ಎಲ್ಲ ನಿಮ್ಮದು ಕರೆಕ್ಟ್ ಐತಿ ಕಟ್ರಿ ಅಂತೇಳಿ. ಆ ಹೊತ್ತಿನಾಗ ಒಬ್ಬ ಸಾಮಾನ್ಯ ಪಂಚಾಯತಿ ಸದಸ್ಯ ಬಂದು ಕೇರಿಂದ ತಕರಾರು ಮಾಡಿದ. ತಕರಾರು ಮಾಡಿದಾಗ ಅವರೆಲ್ಲ ನಾವು ಕರೆಕ್ಟ್ ಕಟ್ಟಾಯ್ತೀವಿ ಅಂತ ವಕೀಲರು ಹೇಳಿದ್ರು. ಆ ಹೊತ್ತಿನಾಗ ವಕೀಲರು ಮೊದಲು ಅಲ್ಲಿ ಬಂದು ಹೇಳಿದ್ರು. ಆಗ ವಯಸ್ಸಾದ ವಕೀಲರ ಮದರ್ ಮ್ಯಾಗ ಇವ್ ಹಲ್ಲೆ ಮಾಡಿದ. ಆಕೆ ಆರೋಗ್ಯನೂ ಸರಿ ಇಲ್ಲ ಅಂತ ಆಕೆ ಸೀರಿಯಸ್ಸು ಇದಾಳ್ದು. ಆ ಹೊತ್ತಿನಾಗ ಹಂಗ್ಯಾಕೆ ಮಾಡ್ತಾರೆ ಅಂತ ವಕೀಲರು ಆದ್ರೆ ವಕೀಲರ ಮ್ಯಾಗನೂ ಇವ್ರು ಹಲ್ಲೆ ಮಾಡಿದ್ರು. ಮಾಡಿದ ನಂತರ ಇವ್ರು ಸಾಯಂಕಾಲ 6 ಗಂಟೆಗೆ ಅಂಕಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋಕೆ ಬಂದ್ರೆ ಅಲ್ಲಿಯೂ ಬೆನ್ನು ಹತ್ತಿ ಬಂದವ. ಬೆನ್ನು ಹತ್ತಿ ಬಂದ್ರೆ ಪೊಲೀಸರು ಕಂಪ್ಲೇಂಟ್ ತೊಗೊಳ್ಬೇಕಾದ್ರೆ ಕಂಪ್ಲೇಂಟ್ ತೊಗೊಳ್ಳಿಲ್ಲ. ವಕೀಲರಿಗನ ಅವಾಚ್ಯ ಶಬ್ದಗಳಿಂದ ಬೈಯಕ್ಕೆ ಹತ್ತಿದ್ರು. ಅವ್ರ ವೃತ್ತಿಗೆ ಅವಮಾನ ಆಗೋ ರೀತಿನೂ ಬೈದರು. ಅಷ್ಟರೊಳಗೆ ಬಂದ ಸದಸ್ಯ ಪೊಲೀಸ್ ಸ್ಟೇಷನ್ ಒಳಗೂ ಅವ್ನ ಮ್ಯಾಗ ಹಲ್ಲೆ ಮಾಡಿದ. ಆದರೂ ನೋಡ್ಕೇರಿಂದವ್ರು ಸುಮ್ಮನೆ ಕುಂತರು. ಆಮೇಲೆ ಇವ್ರೇನೋ ಇಲ್ಲೇ ನಮ್ಮಲ್ಲಿ ರೆಕಾರ್ಡ್ ಇಲ್ಲ ಅಂತ ನಾವು ಇದು ಮಾಡ್ತೀವಿ, ನಮ್ಗೆ ರಾಜಕೀಯ ಮೈದೆ ಮುಖ್ಯ, ಅವರಿಂದನ ನಮ್ಮ ನೌಕರಿ ಅಂತ ಏನೋ ಅಂದಂತಾವು. ಈ ರೀತಿ ಮಾಡೋದಾದ್ರೆ ಒಬ್ಬ ವಕೀಲರಿಗೇ ಈ ರೀತಿ ಆದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನು? ನಮಗೂ ಇಲ್ಲೆಲ್ಲರಿಗೂ ಅನಾನುಕೂಲತೆ ಆಗ್ತೈತೆ, ನಮ್ಗೆ ಗೊತ್ತಾಕೈತೆ. ಆದ್ರೆ 5 ನಿಮಿಷದ ಅನಾನುಕೂಲತೆ ಅಂದರೆ ಎಲ್ಲರಿಗೂ ನಾಳೆ ಅನುಕೂಲ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಆ PSI ಕ್ರಮ ಕೈಗೊಳ್ಬೇಕು, ಕಂಪ್ಲೇಂಟ್ ತೊಗೋಬೇಕು, ಇಂಥವು ಮುಂದೆ ಘಟನೆ ಜರಗಬಾರ್ದು, ಸಾಮಾನ್ಯ ಜನರಿಗೂ ಅನುಕೂಲ ಆಗಬೇಕು. ಆ ದೃಷ್ಟಿಯಿಂದ ನಾವು ಹೋರಾಟ ಮಾಡಿದ್ದೀವಿ. ಇದ್ರೊಳಗೆ ಅವ್ರ ಪೊಲೀಸರು ಇನ್ನೂ ಕರೆಸಿಲ್ಲ. DSP ಅವ್ರು ಯಾವಾಗ ಅವ್ರು ಕರೆಸ್ತಾರೋ, ಏನು ಕ್ರಮ ಕೈಗೊಳ್ತೋತಾರೋ ಅದನ್ನ ನೋಡ್ಕೊಂಡು ನಾವು ಮುಂದಿನ ಹೋರಾಟನ ನಮ್ಮ ಮುಂದೆ ಮಾಡ್ತೀವಿ.
ಸರ್, ಇಲ್ಲಿ ನಾವೊಂದು ರೋಡ್ ಬಂದ್ ಮಾಡೋ ವಿಚಾರ ಇಲ್ಲ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.